ಓಕೆ, ಫೈನ್.
ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ, ಒಂದು ರಸ್ತೆ ನಮ್ಮ ತಂದೆಯವರು ಏನಂತಂದ್ರೆ ಶಾಸಕರಾಗಿರುವಾಗ ಟೆಂಡರ್ ಕರೆದಿರ್ತಕ್ಕಂಥದ್ದು. ನಮ್ಮ ತಂದೆಯವರು ಶಾಸಕರಾಗಿರ್ತಕ್ಕಂಥ ಮುಂಚಿತವಾಗಿ ಗಾಜರ್ಕೋಟ್, ಚಪ್ಪೆಟ್ಲ ಮತ್ತು ತೆಲಂಗಾಣ ಬಾರ್ಡರ್ಗೆ ಅಂತಂದ್ರೆ ನ್ಯಾಷನಲ್ ಹೈವೇಲಿಂದ ರೋಡ್ ಆಗಿರ್ತಕ್ಕಂಥದ್ದಿದೆ. ಮೊನ್ನೆ ಪಿ ಡಬ್ಲ್ಯೂ ಡಿ ಸಚಿವರು ಏನಂತಂದ್ರೆ ನಮ್ಮ ಜಿಲ್ಲೆಗೆ ಬಂದಾಗ ಹೇಳಿದೆ, ನೋಡಿ ಸರ್ ಏಳು ವರ್ಷ ಆಯಿತು ಈ ರೋಡ್ ಏನಂತಂದ್ರೆ ಕ್ಲೋಸ್ ಆಗಿದೆ. ಆ ರೋಡ್ ಮೇಲೆ ತಿರುಗಾಡೋದು ಯಾವ್ದು ರೀತಿ ಆಗಿದೆ ಅಧ್ಯಕ್ಷರೇ ಅಂದ್ರೆ, ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಹಾಕ್ತಾರ, ಅದ್ರ ಪಕ್ಕದಾಗ ಶಾಸಕರ ಫೋಟೋ ಹಾಕ್ತಾರ.
ಓಕೆ,
ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ? ನಾವು ಜನಕ್ಕೆ ಅಂತಂದ್ರೆ ನಾವು ಹೋಗಿ ಅಂತಂದ್ರೆ ದೊಡ್ಡ ದೊಡ್ಡ ಭಾಷಣಗಳನ್ನ ನಾವು ಮಾಡಿ ಬಂದಿರ್ತೀವಿ.
ಸಂತೋಷ ಪಡೋದು ನಮಗೆಲ್ಲ ಆಗಿದೆ.
ಅಟ್ಲೀಸ್ಟ್ ಅಂತಂದ್ರೆ ಅದು ಏನಾಗಿದೆ ಅಧ್ಯಕ್ಷರಂದ್ರೆ, ಇಪ್ಪತ್ತಾರು ನೋಟಿಸ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ ನ್ಯಾಷನಲ್ ಹೈವೇದವ್ರು ಏಜೆನ್ಸಿದವನಿಗೆ. ಏಜೆನ್ಸಿದವನು ಏನಾಗಿದೆ, ಅವ್ನು ಲೆಟರ್ ಕೊಟ್ಬಿಟ್ಟಿದ್ದಾರೆ, ನನ್ನ ಕೈಲಿ ಮಾಡೋದಾಗಂಗಿಲ್ಲ ಅಂತ ತಿಳ್ಕೊಂಡು. ಏಜೆನ್ಸಿದವ್ರು ಹಿಂಗೆ ಹೇಳ್ತಾರೆ, ಪಿ ಡಬ್ಲ್ಯೂ ಡಿದವ್ರಿಗೆ ಕೇಳಿದ್ರೆ ಇಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಜನಕ್ಕೆ ನಾನು ಉತ್ತರ ಕೊಡ್ಲಾರ್ದ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಓಕೆ,
ಇನ್ನೂ ಒಂದು ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ನಮ್ಮಲ್ಲಿ ಬ್ರಿಟಿಷರ ಕಾಲದಾಗ ಬ್ರಿಟಿಷರ ಕಾಲದಾಗ ಹತ್ತಿಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ನಿರ್ಮಾಣ ಆಗಿರ್ತಕ್ಕಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ಲಿಂದ ಮಾಡಿರ್ತಕ್ಕಂಥದ್ದು ಅಧ್ಯಕ್ಷರೇ.
ಆಯ್ತು, ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಫಾಸ್ಟ್.
ಸೌದಾಗರ್ ಡ್ಯಾಮು, ಹತ್ತಿಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ಆ ಭಾಗದಾಗ ಕಾಲುವೆಗೆ ಮೇಂಟೆನೆನ್ಸಿಗೆ ಅಧ್ಯಕ್ಷರೇ ಕೆ ಎನ್ ಎಲ್ ಇದೆ, ಮೇಂಟೆನೆನ್ಸಿಗೆ ಅಂತಂದ್ರೆ ಆರು ಲಕ್ಷ ಕೊಡ್ತಾರ. ಆರು ಸಾವಿರ ಎಕರೆ ಅಂತಂದ್ರೆ ಆರು ಲಕ್ಷ ಎಕರೆಗೆ ಅಂತಂದ್ರೆ ಜನಗಳಿಗೆ ನೀರು ತುಂಬಿಸ್ತಕ್ಕಂಥ ಪ್ರಾಜೆಕ್ಟ್ಗಳಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಯಾವತ್ತೂ ನಮ್ಗೆ ಕರೆದು ಅಂತಂದ್ರೆ ಬಹಳ ಪಾಸಿಟಿವ್ ಆಗಿ ಗೌರವಾನ್ವಿತವಾಗಿ ಮಾತಾಡಿದ್ದಾರೆ, ಆದ್ರೆ ಅನುದಾನ ಕೊಟ್ಟಿಲ್ಲ ನಮ್ಗೆ. ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಯಾವುದೇ ಸಚಿವರು ಇರಲಿ, ಇವತ್ತು ಏನಾಗಿದೆ ಅಧ್ಯಕ್ಷರೇ, ನಾನು ಹೇಳ್ಬೇಕೋ ಹೇಳ್ಬಾರ್ದು, ಮನೆ ಮುಖ್ಯಮಂತ್ರಿಗಳು ಇಲ್ಲಿ ಕುಂತಾರಂತ ತಿಳ್ಕೊಂಡು ಮಾತ್ರ ಹೇಳ್ಬೇಕಾಗ್ತದೆ. ನಮ್ಮ ತಂದೆ ಸಮಕಾಲೀನ ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ. ಅವ್ರು ನನಗೆ ಗೊತ್ತಿದ್ದು ಕೇಳಿದ್ರ ಗೊತ್ತಿಲ್ಲ ಕೇಳಿದ್ರೆ ಗೊತ್ತಿಲ್ಲ, ನಾನು ಇದು ಟೀಕೆ ಮಾಡ್ತಾ ಇಲ್ಲ. ಈ ರೀತಿ ವ್ಯವಸ್ಥೆ ಆದ್ರೆ ಬರ್ತಕ್ಕಂಥ ಪೀಳಿಗೆ ಯಾರು ರಾಜಕೀಯಕ್ಕೆ ಬರಂಗಿಲ್ಲ. ನೀನ್ ಯಾವ ಜಾತಿ ಅಂತ ಕೇಳ್ಬಿಟ್ಟ ಮಂತ್ರಿ. ಅಂದ್ರೆ ನಮ್ಮ ಜಾತಿ ನೋಡಿ ಅನುದಾನ ಕೊಡ್ತಾರೆ ಅಧ್ಯಕ್ಷರೇ?
ಓಕೆ, ಮುಗೀತಾ?
ನನ್ನ ಮನಸ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ, ನಮಗ್ ಜನ ಏನಂತಂದ್ರೆ ಎಪ್ಪತ್ಮೂರು ಸಾವಿರ ಓಟ್ ಹಾಕಿ ಕಳಿಸಿದ್ದಾರೆ ಅಧ್ಯಕ್ಷರೇ ಗುರುಮಿಟ್ಕಲ್ ಮತಕ್ಷೇತ್ರದಾಗ. ನನ್ನ ಜಾತಿ ನೋಡಿ ಓಟ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ರಾಜ್ಯಕ್ಕೆ ಯಾಕೆಪ್ಪ ವಿಷಯ ಹೇಳಿದಿರಲ್ಲ, ಆಯ್ತು ಅಂದ್ರೆ ಹೇಳಿದ್ದೀರಿ, ಅದಕ್ಕೆ ವಿಶ್ಲೇಷಣೆ ಬೇಡ, ಈಗ ಟೈಮ್ ಇಲ್ಲಲ್ಲ, ವಿಷಯ ಹೇಳಿದ್ದೀರಿ ಹೌದಾ?
ಅಲ್ಲ ಅಲ್ಲ, ದಯಮಾಡಿ ಹೇಳ್ಬೇಕಲ್ಲ, ಹೇಳ್ಬೇಕಿಲ್ಲ ಬೇಡ ಸರ್. ಹಾಗಾಗಿ ಈ ವಿಷಯ ಸರ್ ಏನಾಗುತ್ತೆ ಅಂತಂದ್ರೆ, ಈಗ ಈ ಸರ್ ಏನಾಗುತ್ತೆ ಅಧ್ಯಕ್ಷರೇ ಅಂದ್ರೆ, ಮಾನ್ಯ ಮಂತ್ರಿಗಳು ನನಗೆ ಯಾವ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲೆ ಇವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ನನ್ನ ಯಾವ ಜಾತಿ ಅಂತ ತಿಳ್ಕೊಂಡು ನೋಡ್ತಾರ.
ಆಯ್ತು, ಬೇಗ ಮುಗ್ ಓಕೆ
ಈ ವ್ಯವಸ್ಥೆನ ಏನಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಏನಂತಂದ್ರೆ ಕೆಲಸ ಮಾಡೋಕ್ಕಾಗಲ್ಲ. ನಾವ್ ಯಾರು ಏನಂತಂದ್ರೆ ಈ ಚುನಾವಣೆ ವ್ಯವಸ್ಥೆಗೆ ಏನಂತಂದ್ರೆ ಬರಕ್ಕಾಗಂಗಿಲ್ಲ.
ಓಕೆ
ನಾವ್ ಯಾರು ಏನಂತಂದ್ರೆ ಸಂವಿಧಾನವನ್ನ ಉಳಿಸ್ಲಕ್ ಆಗಂಗಿಲ್ಲ.
ಓಕೆ,
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ ಅಧ್ಯಕ್ಷರೇ.
ಆಯ್ತು, ಕನ್ಕ್ಲೂಡ್ ಮಾಡಿ ಶನ್.
Okay sir.
Okay,
sir ನಮಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್.
ನಮ್ಮ ತಂದೆಯವರು ಐದು ವರ್ಷ ಇರುವಾಗ ಏನಪ್ಪತ್ತವ್ರು ನಾವು ಸಣ್ಣ ಪುಟ್ಟ ಕೆಲಸಕ್ಕೆ ಏನಪ್ಪತ್ತವ್ರು ವಿಧಾನಸೌಧಕ್ಕೆ ಬಂದಿರತಕ್ಕಂಥದ್ದು ಇದೆ. ಎಫ್ ಡಿ ಅಂದ್ರೆ ನಮಗೆ ಗೊತ್ತಿಲ್ಲ ಸರ್. ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನನ ನಾವು ಕ್ಷೇತ್ರದಾಗ ಕೇಳಿದ್ರು ಅಲ್ಲಿರ್ತಕ್ಕಂಥ ಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಪ್ಪ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಐವತ್ತು ಲಕ್ಷದ ಕೆಲಸದ ಕೇಳಿದ್ರು ಏನಪ್ಪತ್ತಂದ್ರೆ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ. ಒಂದು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಏನಪ್ಪಂತಾರೆ ಸ್ಯಾಲ್ರಿ ಕೊಡ್ಬೇಕು, ಯಾಕೆ ಕೊಟ್ಟಿಲ್ರಿ ಅಂತ ಡಿ ಡಿ ಪೈ ಕೇಳಿದ್ರೆ ಎಫ್ ಡಿ ಫೈಲ್ ಹೋಗಿದೆ ಅಂತ ತಿಳ್ಕೊಂಡು ಅಂತಾರೆ. ಸರ್, ಎಫ್ ಡಿ ಫೈಲ್ನಾಗ ಎಷ್ಟು ಬಿದ್ದಾವ ಅಂತ ತಿಳ್ಕೊಂಡು ಯಾರೋ ಒಬ್ಬ ಆಫೀಸರ್ಗ ನಮ್ಮ ಕಮಿಟಿದಾಗ ಕೇಳಿದ್ರೆ ಈ ಸರ್ಕಾರ ಬಂದ ಮೇಲೆ ವಿಧಾನಸೌಧ ಎಷ್ಟಿದೆ ಅದಕ್ಕಿಂತ ಹೆಚ್ಚು ಏನಪ್ಪಂತಂದ್ರೆ ಎಫ್ ಡಿದಾಗ ಫೈಲ್ಗಳು ಬಿದ್ದಿದೆ ಅಂತ ತಿಳ್ಕೊಂಡು ಹೇಳ್ತಾರೆ.
ಓಕೆ, ಆಯ್ತು, ನಮ್ಮ ಮಾತಾಡುವ, ಕಂಕ್ಲೂಡ್ ಮಾಡಿ.
ಹಾಗಾಗಿ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ವಿಷಯ ಏನಪ್ಪಂತಂದ್ರೆ ಅಧ್ಯಕ್ಷರೇ ಇಷ್ಟೇ, ನಮ್ಗ ಶಾಸಕರಾಗಿ ಬಂದಿರತಕ್ಕಂಥವ್ರಿಗೆ ಅನುದಾನ ತಾರತಮ್ಯ ಮಾಡದೆ ಮಾನ್ಯ ಮುಖ್ಯಮಂತ್ರಿಗಳು ತಾವು ಬಹಳ ಏನಪ್ಪಂತಂದ್ರೆ ಅನುಭವ ಇರ್ತಕ್ಕಂಥವ್ರು ಇದ್ದೀರಿ, ನಮ್ಮನ್ನೆಲ್ಲರನ್ನ ಹೊಟ್ಟೆಗಿಟ್ಕೊಂಡು ಸರಿ ಸಮಾನವಾಗಿ ನೋಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷರೇ.
ಪಠಾಣ್ ಮತ್ತು ಶಿವಣ್ಣ ಮತ್ತು ಈ ಕಡೆ ಶೈಲೇಂದ್ರ ಬಂದು ಲೈನಲ್ಲಿ ಆಯ್ತು, ಎಲ್ಲ ಮಾತಾಡ್ಲಿಕ್ಕಿದೆ ಶರಣ್ ಮಾತಾಡಿದಿರಿ. ಓಕೆ ಪಠಾಣ್ ಬೇಗ ಫಾಸ್ಟ್ ಫಿನಿಶ್. ನೆಕ್ಸ್ಟ್ ಶಿವಣ್ಣ ಬೇಗ ಬೇಗ ಮಾತಾಡಿ. ಗೊತ್ತು ಗೊತ್ತು, ನೀವೆಲ್ಲ ಸೀರಿಯಸ್ ಮಾತಾಡಿದ್ಯಲ್ಲ, ಎರಡೇ ನಿಮಿಷ.
ಮಾನ್ಯ ಅಧ್ಯಕ್ಷರೇ. ಹಾಗೂ.